ಒಂದು 2000 3000 ಪಾಕೆಟ್ ಮನಿ ಥರ ಮನೆ ದುಡ್ಡಿಟ್ಕೊಂಡಿರೋರು ಅವ್ರಿಗೆ loan ಆಪ್ಷನ್ ಬೇಕು ಅಂತಂದರೆ ಒಂದು 2000 3000 ಡೌನ್ ಪೇಮೆಂಟ್ ಮಾಡಿ.
ಹ್ಞೂ.
ಜಾಕ್ ಅಂತ ಇದೆ, ಜಾಕ್ ಬಿಟ್ಟರೆ ಜಿನ್ ಇದೆ, ಫ್ಯೂಸನ್ ಇದೆ, ಉಷಾ ಇದೆ, ಮೆರಿಟ್ ಇದೆ, Gas bill, voter ID, ಈ ಥರದ್ದೇನೋ ಒಂದು ಸಣ್ಣ ಪುಟ್ಟ ಡಾಕ್ಯುಮೆಂಟ್ ಇರುತ್ತೆ.
ಓಕೆ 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 okay. ಹ್ಞೂ ಹ್ಞೂ
ಆ ಡಾಕ್ಯುಮೆಂಟ್ನ ತಗೊಂಡು ನಿಮಗೆ 100% loan ಮಾಡಿ ಕೊಡ್ತೀನಿ.
ಹ್ಞೂ
ಫೀಡೋ ಫಾರ್ಮ್ ಇದೆ, ಕಟಿಂಗ್ ಮಿಷಿನ್ ಇದೆ, ಹಾಗೆಯೇ ಲೇ ಕಟರ್ ಅಂತ ಬರುತ್ತೆ, ಲೇ ಕಟರ್ ಇದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ lowcibil ಇತ್ತು ಅಂದರೆ ಆಫೀಸಿಗೆ ವಿಸಿಟ್ ಮಾಡಿ, ಅದಕ್ಕೆ ತಕ್ಕನಂಗೆ ನಿಮ್ದು ಏನು ಸಿಬಿಲ್ ಇದೆ ಅದನ್ನು ಚೆಕ್ ಮಾಡಿಸಿ, ನಮ್ಮ ಕಡೆಯಿಂದ ಏನಾಗುತ್ತೋ ಅದನ್ನು ಮಾಡಿ ಅವ್ರಿಗೂ ಸಹ ನಾನು loan ಮಾಡಿ ಕೊಡ್ತೀನಿ.
ಹ್ಞೂ ಹ್ಞೂ.
377 ಬಟನ್ ಮಿಷಿನ್ ಇದೆ, ಬಟನ್ ಮಿಷಿನ್ ಇದೆ.
ಬಟನ್ ಮಿಷನ್. ಹ್ಞೂ ಹ್ಞೂ.
ಈ ಥರ ಸುಮಾರು ಬ್ರ್ಯಾಂಡ್ ಸ್ಟೋರಲ್ಲಿ ಸ್ಟಾಕ್ ಇದೆ.
ಹಾಂ.
ನಿಮಗೆ ಒಂದು ಮಿಷಿನ್ ಸಿಗಬೇಕು, ನಿಮ್ಗೊಂದೇನೋ ಒಂದು ಉದ್ಯೋಗ ಸೃಷ್ಟಿ ಆಗಬೇಕು. ಆ ರೀತಿಲಿ ನನ್ನ ಕಡೆಯಿಂದ ಎಷ್ಟು ಸಪೋರ್ಟ್ನೆಸ್ ಸಿಗುತ್ತೋ ಅಷ್ಟು ಸಪೋರ್ಟ್ನೆಸ್ ನಾನು ನಿಮಗೆ ಮಾಡಿ ಕೊಡ್ತೀನಿ.
ಹ್ಞೂ
ಈ ಯೂಟ್ಯೂಬ್ ಚಾನಲಿಂದ ನೀವು ನೋಡ್ಕೊಂಡು ಬಂತೀರ ಅಂತಂದರೆ ಬೆಸ್ಟ್ ಪ್ರೈಸಲ್ಲಿ ಮಿಷಿನ್ ಮಾಡಿಕೊಟ್ಟು ಅದ್ರ ಜೊತೆಗೆ near by 10 to 15 kilometre free transportation, ಹಾಗೆಯೇ scissor, trimmer, measurement tape, needle, hemming needle, marking chalk, seam wrapper, thread opener, ಈ ಥರದ್ದೊಂದು ಏನೋ ಒಂದು ಕಿಟ್ಸ್ ಅಂತ, ಬೇಸಿಕ್ ಕಿಟ್ಸ್ ಅಂತ ಬರುತ್ತೆ.
ಹ್ಞೂ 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 ಹ್ಞೂ. wow. ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಆ ಬೇಸಿಕ್ ಕಿಟ್ಸ್ನೆಲ್ಲ ಮಿಷಿನ್ ಜೊತೆನೇ ಕೊಡ್ತೀವಿ. ಇದೇ ಸರ್ ನಮ್ಮ ಆಫೀಸ್ ಲೊಕೇಶನ್ನು, ಶಂಕರ್ನಾಗ್ sewing system ಅಂತೇಳಿ. ಈ ಕಡೆ ಹೋದರೆ ನಿಮಗೆ ಅಂದ್ರಳ್ಳಿಗೆ ಹೋಗುತ್ತೆ, ಮಾಗಡಿ ರೋಡ್ ಹೋಗುತ್ತೆ.
ಓಕೆ
ಹೀಗೆ ಈ ಕಡೆ ಬಂದರೆ ನಿಮಗೆ 8ನೇ ಮೈಲಿ ಹೋಗುತ್ತೆ, ತುಮಕೂರು ರೋಡ್ ಹೋಗುತ್ತೆ, ನಾಗಸಂದ್ರ ಮೆಟ್ರೋ ಸ್ಟೇಷನ್ ಬರುತ್ತೆ.
ಓಕೆ.
ಹಾಗೆಯೇ ಇದು ಮಿಡಲಲ್ಲಿ ಬರುತ್ತೆ, ಅಂದ್ರಳ್ಳಿ ಮೇನ್ ರೋಡಲ್ಲಿ ಸ್ಟೋರ್ ಲೊಕೇಟ್ ಆಗಿರುತ್ತೆ.
ಸರ್ ನಮಸ್ತೆ, ಹೇಗಿದ್ದೀರಿ ಸರ್?
ಸರ್ ನಮಸ್ತೆ, ಚೆನ್ನಾಗಿದ್ದೀನಿ ಸರ್, Super sir.
ಬಿಸ್ನೆಸ್ ಎಲ್ಲ ಹೇಗೆ ನಡೀತಿದೆ ಸರ್? ಹೇಳಿ ಸರ್, ನಿಮ್ಮ ಬಿಸ್ನೆಸ್ ಬಗ್ಗೆ ಹೇಳಿ.
ಸರ್ ನನ್ನ ಹೆಸರು ಬಂದ್ಬಿಟ್ಟು ಲಿಂಗರಾಜ್ ಅಂತೇಳಿ.
ನಿಮ್ಮ ಹಾಂ. ಓಕೆ
ನನ್ನ ಕಂಪ್ನಿ ನೇಮ್ ಬಂದ್ಬಿಟ್ಟು SHREE SHANKARNAG SEWING SYSTEM ಅಂತೇಳಿ.
ಸರ್, ನಿಮ್ಮ ಹತ್ರ ಯಾವ್ಯಾವ ಕಂಪ್ನಿಗಳ ಮಿಷಿನ್ ಸಿಗುತ್ತೆ ಅವುಗಳು ಹೇಳ್ತಾ ಹೋಗಿ ಸರ್.
ಹಾಂ ಸರ್, ನಮ್ಮ ಹತ್ರ ಎಲ್ಲ ಕಂಪ್ನಿಗಳು ನಿಮಗೆ ಶೋ ಅಪ್ ಮಾಡ್ತೀನಿ ನೋಡಿ.
ಓಕೆ ಓಕೆ
ಜಾಕ್ ಅಂತ ಇದೆ, ಜಾಕ್ ಬಿಟ್ಟರೆ ಜಿನ್ ಇದೆ, ಫ್ಯೂಸನ್ ಇದೆ, ಉಷಾ ಇದೆ, ಮೆರಿಟ್ ಇದೆ.
ಓಕೆ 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 ಓಕೆ.
ಹಾಗೆಯೇ ಡೊಮೆಸ್ಟಿಕ್ ಪರ್ಪಸಲ್ಲಿ ಉಷಾ, ಮೆರಿಟು, ಲತಾ, ರೋವರು, ಆಮೇಲೆ ಬ್ಯಾಚ್ ವೈಸು ತೊಗೋತೀನಿ ಅಂದರೆ ES 300 iron box ಸಿಗುತ್ತೆ.
ಹಾಂ. ಓಕೆ
ಡೊಮೆಸ್ಟಿಕ್ ಓವರ್ಲಾಕ್ ಮಿಷಿನ್ ಸಿಗುತ್ತೆ ನಿಮಗೆ, 3 ನೀಡ್ಲೆಸ್ ಅದಾಗಲಿ ಈ ಥರದ್ದಾಗಲಿ, ಇದೇ ಥರದ್ದು ಎನಿ ಒನ್ ಫೀಡೋ ಫಾರ್ಮ್ ಇದೆ, ಕಟಿಂಗ್ ಮಿಷಿನ್ ಇದೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಹಾಗೆಯೇ ಲೇ ಕಟರ್ ಅಂತ ಬರುತ್ತೆ, ಲೇ ಕಟರ್ ಇದೆ.
ಓಕೆ.
garments ಪರ್ಪಸ್ ಇದು ಲೇ ಕಟರ್ ಬರುತ್ತೆ, ಲೇ ಕಟರ್ ಮಿಷಿನ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಚೈನ್ ಲಾಕ್ ಇದೆ, A4B ಅನ್ನೋ ಮಾಡಲ್ ಇದೆ, A2B ಇದೆ, FI ಇದೆ, E4S overlock ಇದೆ.
ಹ್ಞೂ. ಓಕೆ ಓಕೆ.
ಹಾಗೆಯೇ 1377 ಬಟನ್ ಮಿಷಿನ್ ಇದೆ, ಬಟನ್ ಮಿಷಿನ್ ಇದೆ.
ಬಟನ್ ಮಿಷನ್. ಹ್ಞೂ ಹ್ಞೂ.
ಈ ಥರ ಸುಮಾರು ಬ್ರ್ಯಾಂಡ್ ಸ್ಟೋರಲ್ಲಿ ಸ್ಟಾಕ್ ಇದೆ.
ಹಾಂ, ಪರವಾಗಿಲ್ಲ ಸರ್.
ನಿಮ್ಗೆ ಎನಿ ಒನ್ ಯಾವುದೇ ಮಿಷಿನ್ ಬೇಕಾದರೂ ಒಂದೇ ಒಂದು ಕಾಲ್ ಮಾಡಿ, ಕೊಟ್ಟಿರೋ ನಂಬರ್ಗೆ ಅದಕ್ಕೆ ಕಾಲ್ ಮಾಡಿ, ವಿಚಾರ ಮಾಡಿ, ಎನ್ಕ್ವೈರಿ ಮಾಡಿ, ನಿಮ್ಗೆ ಏನು ಬೇಕೋ ಅದು ಇದನ್ನು ಮಿಷಿನಿಗೆ ಸಂಬಂಧಪಟ್ಟಿದ್ದು ಮಾತ್ರ ಇಲ್ಲಿ ಸ್ಟೋರಲ್ಲಿ ನಾನು ಹೇಳ್ತಾ ಇದ್ದೀನಿ.
ಹ್ಞೂ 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 ಹ್ಞೂ. ಓಕೆ.
ಇನ್ನು ಸ್ಟೋರಿಗೆ ಸಂಬಂಧಪಟ್ಟಿದ್ದು ಮತ್ತು ಗಾರ್ಮೆಂಟಿಗೆ ಸಂಬಂಧಪಟ್ಟಿದ್ದು ತುಂಬ ಇದೆ, ಅದನ್ನು ನಿಮಗೆ ಇನ್ನೊಂದು ಸ್ಟೋರಲ್ಲಿ ಇದೆ, ಆ ಸ್ಟೋರಲ್ಲಿ ನಿಮ್ಗೆ ಅದನ್ನು
ಹ್ಞೂ ಹ್ಞೂ.
ಓಕೆ, ಸರಿ ಸರ್.
ತೋರಿಸ್ಕೊಡ್ತೀನಿ ನಿಮಗೆ.
ಈಗ ಏನಂತಂದ್ರೆ ಎಲ್ರಿಗೂ ಏನಂದ್ರೆ ಫುಲ್ ಅಮೌಂಟ್ ಇಟ್ಕೊಂಡು ಪಾಪ ಅವರು ಪರ್ಚೇಸ್ ಮಾಡೋಕ್ಕಾಗಲ್ಲ.
ಓಕೆ ಓಕೆ,
ಈಗ ಏನಾದ್ರು loan ಆಪ್ಷನ್ಗಳಿಗೆ ಹೋದಾಗ ಆ ಲೋನ್ಗಳನ್ನ ಹೇಗೆ ಮಾಡ್ಕೊಡ್ತೀರಿ, ಅವುಗಳ ಬಗ್ಗೆ ಹೇಳಿ ಸರ್.
ಹೌದು ಸರ್. ಸರ್, ಈಗ ಮನೇಲಿ ಈಗ ಒಂದೇನೋ ಒಂದು 2,000 3,000 ಪಾಕೆಟ್ ಮನಿ ಥರ ಮನೆ ದುಡ್ಡು ಇಟ್ಕೊಂಡಿರೋರು ಅವ್ರಿಗೆ loan ಆಪ್ಷನ್ ಬೇಕು ಅಂತಂದರೆ ಒಂದು 2,000 3,000 ಡೌನ್ ಪೇಮೆಂಟ್ ಮಾಡಿ ಬಜಾಜ್ ಕಾರ್ಡಲ್ಲಿ ಎಕ್ಸಿಟಿಂಗ್ ಕಸ್ಟಮರ್ ಇದ್ದರೆ ಬಜಾಜ್ ಕಾರ್ಡಲ್ಲಿ loan ಸಿಗುತ್ತೆ.
ಹ್ಞೂ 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 ಓಕೆ.
ಅದಾಗಿಲ್ಲ ಅಂತಂದರೆ ಆ ಬೆಂಗಳೂರು ಓವರಾಲ್ ಬೆಂಗಳೂರು ಕಡೆ ಏನಾದರೂ ಸುತ್ತಮುತ್ತ ಬೆಂಗಳೂರಲ್ಲಿ ಎಲ್ಲೇ ಇದ್ರೂ ನಿಮಗೆ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಮತ್ತು ಗ್ಯಾಸ್ ಬಿಲ್ಲು, ವೋಟರ್ ID ಈ ಥರದ್ದೇನೋ ಒಂದು ಸಣ್ಣ ಪುಟ್ಟ ಡಾಕ್ಯುಮೆಂಟ್ ಇರುತ್ತೆ.
ಹ್ಞೂ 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 ಹ್ಞೂ
ಆ ಡಾಕ್ಯುಮೆಂಟ್ನ ತೊಗೊಂಡು ನಿಮಗೆ 100% loan ಮಾಡಿ ಕೊಡ್ತೀನಿ.
ಹ್ಞೂ
ಸಿಬಿಲ್ ಲೋನ್ ಚೆನ್ನಾಗಿರಬೇಕು. ಇಲ್ಲ lowcibil ಇತ್ತು ಅಂದರೆ ಆಫೀಸಿಗೆ ವಿಸಿಟ್ ಮಾಡಿ ಅದಕ್ಕೆ ತಕ್ಕನಂಗೆ ನಿಮ್ದು ಏನು ಸಿಬಿಲ್ ಇದೆ ಅದನ್ನು ಚೆಕ್ ಮಾಡಿಸಿ ನಮ್ಮ ಕಡೆಯಿಂದ ಏನಾಗುತ್ತೋ ಅದನ್ನು ಮಾಡಿ ಅವ್ರಿಗೂ ಸಹ ನಾನು loan ಮಾಡಿ ಕೊಡ್ತೀನಿ.
ಓಕೆ ಸರ್, ಓಕೆ. ಹ್ಞೂ ಹ್ಞೂ ಸೂಪರ್ ಸರ್, ಸೂಪರ್.
ಓಕೆನಾ? ಯಾವ ರೀತಿನಾದರೂ ಓಕೆ, ನಿಮಗೆ ಒಂದು ಮಿಷಿನ್ ಸಿಗಬೇಕು, ನಿಮ್ಗೊಂದೇನೋ ಒಂದು ಉದ್ಯೋಗ ಸೃಷ್ಟಿ ಆಗಬೇಕು. ಆ ರೀತಿಲಿ ನನ್ನ ಕಡೆಯಿಂದ ಎಷ್ಟು ಸಪೋರ್ಟ್ನೆಸ್ ಸಿಗುತ್ತೋ ಅಷ್ಟು ಸಪೋರ್ಟ್ನೆಸ್ ನಾನು ನಿಮಗೆ ಮಾಡಿ ಕೊಡ್ತೀನಿ.
ಹ್ಞೂ Super sir. ಈಗ ಏನಂತಂದರೆ ಇವಾಗ ಒಂದು ಹೊಸಬ್ರು ಫಸ್ಟ್ ಅವ್ರ ತಲೆಯಲ್ಲಿ ಬರೋದೇ ಏನಂತಂದರೆ, ನಾನೊಂದು ಸ್ಟಿಚಿಂಗ್ ಕೆಲಸ ಮಾಡಿ ಮನೆಯಲ್ಲೇ ಮಾಡಿ ನನ್ನ ಮನೇನ ನಾನು ರನ್ ಮಾಡ್ಕೊಂಡು ಹೋಗ್ತೀನಿ ಅನ್ನೋ ಮೈಂಡಲ್ಲಿ ಗೃಹಿಣಿಯರು ಬರ್ತಾರೆ.
ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ನೀವು ಫಸ್ಟ್ ಬೇಸಿಕ್ ಆಗಿ ಬಂದಾಗ ಯಾವ ಮಿಷಿನ್ನ ಸಜೆಸ್ಟ್ ಮಾಡ್ತೀರಿ ನೀವು?
ಸರ್, ಈಗ ನೋಡಿ, ಅವರ ಕೆಲಸದ ಆಧಾರದ ಮೇಲೆ ಮಿಷಿನ್ನ ಸಜೆಷನ್ ಕೊಡ್ತೀವಿ.
ಹ್ಞೂ ಓಕೆ ಓಕೆ.
ಈಗ ಅವ್ರಿಗೇನು ಕೆಲಸ ಇರಲ್ಲ, ಬರೀ ಮನೇಲಿ ಒಂದು ಮಕ್ಕಳದ್ದು ಸ್ಟಿಚ್ ಹಾಕೊಳ್ಳಿಕ್ಕೆ, ಮಕ್ಕಳದ್ದು ಇನ್ನೊಂದೇನೋ ಮಾಡ್ಕೊಳ್ಳಿಕ್ಕೆ, ಫಿಲ್ಲೋ ಕವರ್ಸ್ ಹೊಲ್ಕೊಳ್ಳಿಕ್ಕೆ ಇಷ್ಟಕ್ಕೆ ಮಾತ್ರ ಬೇಕು ಅಂತಂದರೆ ಅವ್ರಿಗೆ ಹೈ ಬಜೆಟ್ ತೊಗೊಂಡೋಗಿ ಮಿಷಿನ್ನ ಯಾವುದೇ ಕಾರಣಕ್ಕೂ ದುಡ್ಡು ವೇಸ್ಟ್ ಮಾಡ್ಕೊಳ್ಳೋ ಅಂಥ ವ್ಯರ್ಥವಾದ ಮಿಷಿನ್ಸ ನಾವು ಕೊಡೋದಿಲ್ಲ.
ಹ್ಞೂ ಹ್ಞೂ ಸೂಪರ್ ಸರ್.
ಇವು ಪ್ರತಿಯೊಂದಕ್ಕೂ ಬಿಸ್ನೆಸ್ಸೇ ಮಾಡಲ್ಲ ನಾವು.
ಹಾಂ, ಓಕೆ.
ಅವರು ಏನು ಬೇಕು, ಅವರು ಟೆಕ್ನಿಕಲಿ ಏನು ವರ್ಕ್ ಮಾಡ್ತಾರೆ, ಅವ್ರಿಗೆ ಏನು ಅವಶ್ಯಕತೆ ಇದೆ ಅಷ್ಟನ್ನು ಮಾತ್ರ ನಾನು ಫೋಕಸ್ ಮಾಡಿ ಅದಕ್ಕೆ ಏನು ಮಿಷಿನ್ ಬರುತ್ತೆ, ನಿಮಗೆ ಆಟೋ ಟ್ರಿಮ್ಮಿಂಗ್ ಬೇಕಾ, ಬೇಸಿಕ್ ಮಾಡಲ್ ಬೇಕಾ, ಬರೀ ಏನು ಉಷಾದಲ್ಲಿ ಇಲ್ಲ ಮೆರಿಟಲ್ಲಿ ಈ ಥರ ಬೇಸಿಕ್ ಮಾಡಲ್ ಬೇಕಾ, ಆ ಟೈಪ್ ಬೇಕಾ, ಯಾವ ಟೈಪ್ ಬೇಕು ಅಂತ ನಿಮ್ಮ ಕೆಲಸನ ನಾನು ಕೇಳಿ ನಾನು ಅದಕ್ಕೆ ಏನು ಮಿಷಿನ್ ಬೇಕಾಗುತ್ತೆ ಅದನ್ನು ರೆಫರ್ ಮಾಡಿ ಕೊಡ್ತೀನಿ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಈಗ ನೀವು ಒಂದು 35,000 ಮಿಷಿನ್ ತೊಗೋತೀನಿ ಅಂತ ಹೇಳಿ ತಿಳ್ಕೊಳ್ಳಿ, ನೀವೇನೋ ಒಂದು ಮಕ್ಕಳು ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಅದೊಂದು ವೇಸ್ಟ್ ಅಲ್ವಾ, ವೇಸ್ಟ್ ಅಮೌಂಟ್ ಅಲ್ವಾ, ಸುಮ್ಮನೆ ಡೆಡ್ ಅಮೌಂಟು, ನೀವು ಯೂಸ್ ಮಾಡಲ್ಲ ಏನಿಲ್ಲ, ಡೆಡ್ ಅಮೌಂಟು.
ಸೂಪರ್ ಸರ್. ಹ್ಞೂ ಕರೆಕ್ಟು ಕರೆಕ್ಟು. ಹ್ಞೂ ಹ್ಞೂ
ಅದನ್ನು ವೇಸ್ಟ್ ಮಾಡೋ ಬದಲು ನೀವು ಬೇಸಿಕಲಿ ಒಂದು FI ಅಂತ ಬರುತ್ತೆ, FI ಮಾಡಲ ನೀವು ತೊಗೋಬೋದು.
ಹ್ಞೂ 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 ಹ್ಞೂ
FI ಮಾಡಲು ತೊಗೊಂಡು ನೀವು ಅದನ್ನು ಆರಾಮಾಗಿ ನೀವು ಒಂದೇನು ಸ್ಟಿಚಸ್ ಹಾಕೊಳ್ಳಿಕ್ಕೆ, ಇನ್ನೊಂದು ಮಾಡಲಿಕ್ಕೆ, ಮತ್ತೊಂದು ಮಾಡಲಿಕ್ಕೆ ಅದು ಲೋ ಪ್ರೈಸಲ್ಲೂ ಸಿಗುತ್ತೆ ಕೆಲವೊಂದು.
ಓಕೆ.
ಆಮೇಲೆ ಸರ್ ರೇಂಜ್ ಅಂತಂದರೆ 19,500ದಿಂದನೂ ಬೇಸಿಕಲಿ ಸಿಗುತ್ತೆ ನಿಮಗೆ.
ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ ಸರ್? ಹ್ಞೂ ಓಕೆ.
ಹಾಗೇನೆ ಡೊಮೆಸ್ಟಿಕ್ ಪರ್ಪಸ್ಸು 5,500ಯಿಂದನೂ ಸ್ಟಾರ್ಟ್ ಆಗುತ್ತೆ ಡೊಮೆಸ್ಟಿಕ್ಕು.
ಹ್ಞೂ ಡೊಮೆಸ್ಟಿಕ್ಕು, ಅದೇ ನೀವು ಹೇಳಿದ್ರಲ್ಲ ಮನೇಲಿ ಒಂದು ಬಟ್ಟೆದು ಸ್ಟಿಚಿಂಗ್
ಹಾಂ, ಹೌದು, ಮನೇಲಿ ಸ್ಟಿಚ್ ಮಾಡ್ಕೊಳ್ಳಿಕ್ಕೆ ಈ ಥರದಕ್ಕೆ 5500 ಇದ್ದನ್ನು ನಿಮಗೆ ಸ್ಟಾರ್ಟ್ ಆಗುತ್ತೆ.
ಹೊಸದೇನು ಸರ್ ಅದು?
ಹೊಸದೇ ಸರ್, ಹೊಸದೇ ಇರುತ್ತೆ.
Super sir, super. Okay. ಹ್ಞೂ ಹ್ಞೂ
ನಿಮಗೆ ಬೇರೆ ಥರದ್ರಲ್ಲಿ ಉಷಾದಲ್ಲಿದೆ, ಮೆರಿಟಲ್ಲಿದೆ, ಸಿಂಗರಲ್ಲಿದೆ, ಹಾಗೆಯೇ ಸುಮಾರು ಬ್ರ್ಯಾಂಡ್ಗಳಲ್ಲಿ ನೀವು ಯಾವ ಬ್ರ್ಯಾಂಡ್ ನೀವು ಇಷ್ಟಪಡ್ತೀರೋ ಆ ಬ್ರ್ಯಾಂಡ್ನ ಕೊಡೋದಕ್ಕೆ ಇಷ್ಟಪಡ್ತೀನಿ ನಾನು.
ಹ್ಞೂ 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 ಓಕೆ ಸರ್, ಈಗ ಏನಂತಂದ್ರೆ ಒಂದು ಕೂಡು ಕುಟುಂಬ ಇರುತ್ತೆ.
ಓಕೆನಾ? ಓಕೆ
ಇದ್ರ ಬಗ್ಗೆ ನಾನು ಏನಂದ್ರೆ ತುಂಬಾ ಕಮೆಂಟ್ಸ್ಗಳು ಬಂದಿದ್ದಾವೆ ನಮ್ಮ ಚಾನಲ್, ಅದಕ್ಕೆ ಕೇಳ್ತೇನೆ.
ಓಕೆ ಹಾಂ okay
ಒಂದು ಕೂಡು ಕುಟುಂಬ ಇರುತ್ತೆ, ಒಂದು 4 ಜನ ಇರ್ತಾರೆ, ಅತ್ತಿಗೆ ನಾದ್ನಿ ಇವರೆಲ್ಲ ಒಂದು 4 ಜನ ಇರ್ತಾರೆ.
okay
ಅವ್ರ ಅಕ್ಕಪಕ್ಕ ಬಂದು ಒಂದು ಒಳ್ಳೆ garments ಆವಾಗ ಏನು ಮಾಡ್ತಾರೆ, ಒಂದು ಜಾಬ್ ವರ್ಕ್ ತಗೊಂಡು ಒಂದು ಕಾಲರ್ ಸ್ಟಿಚಿಂಗ್ ಆಗ್ಬೋದು, ಅಂದ್ರೆ ಸಪ್ರೇಟ್ ಸಪ್ರೇಟ್ ಅವ್ರು ಮಾಡೋದಕ್ಕೆ.
okay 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 ಹ್ಞೂ
ಇವಾಗ ಅವ್ರಿಗೆ ಏನಂತಂದ್ರೆ ಯಾವುದೋ ಒಂದು ಈ ಮೈಕ್ರೋ ಫೈನಾನ್ಸ್ಗಳು ಅಂತ ಹೇಳ್ತೀವಲ್ಲ, ಸಂಘಗಳಿಂದ ಸಹಾಯಗಳು ಸಿಗ್ತಾ ಇದೆ, ಶ್ರೀಶಕ್ತಿ ಅದು ಸಿಗ್ತಾ ಇದೆ.
ಹ್ಞೂ ಓಕೆ ಓಕೆ ಹಾಂ ಹಾಂ ಕನ್ಸ್ಯೂಮರ್ ಲೋನ್ಸು. ಓಕೆ
ಅವರು ಒಂದು 4 ಜನಕ್ಕೆ ಮನೆಯಲ್ಲೇ ಒಂದು ಜಾಬ್ ವರ್ಕ್ ಮಾಡ್ಕೊಳ್ಳೋಕ್ಕೆ ಎಷ್ಟು ಇನ್ವೆಸ್ಟ್ ಮಾಡಬೇಕಾಗತ್ತೆ?
ಹಾಂ ಹಾಂ ಸರ್, ಈಗ 4 ಜನಕ್ಕೆ ಏನು 1 ಲಕ್ಷದ ಒಳಗಡೆ ನಿಮಗೆಲ್ಲ 4 ಜನಕ್ಕೂ ಆಗೋವಷ್ಟು ಮಿಷಿನ್ ಸಿಕ್ಬಿಡುತ್ತೆ.
ಓಕೆ.
ಓಕೆನಾ?
ಹ್ಞೂ
ನೀವು 1 ಲಕ್ಷ ಹಾಕ್ಬಿಟ್ರೆ ಸಾಕು, 4 ಜನಕ್ಕೂ ಒಂದು ಆಗೋವಷ್ಟು ಮಿಷಿನ್ ಸಿಗುತ್ತೆ.
ಹ್ಞೂ
ಬಟ್ ನೀವೇನು ಮಿಷಿನ್ ತಗೋತೀರಿ ಅನ್ನೋ ಆಧಾರದ ಮೇಲೆ ಇರುತ್ತೆ.
ಓಕೆ
ಈಗ ನಾನೊಂದು ಅಪ್ರಾಕ್ಸಿಮೇಟ್ ಹೇಳ್ತಿರೋದು, ಒಂದು ಎಕ್ಸಾಂಪಲ್ಗೆ ಹೇಳ್ತಾ ಇರೋದು.
ಓಕೆ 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 ಓಕೆ
ಈಗ 1 ಲಕ್ಷ ಆಗುತ್ತೆ ಅಂತ ಹೇಳ್ಬಿಟ್ಟು ನನಗೊಂದು ಕಾಜಾ ಬಟನ್ ಬೇಕು ಅಂದರೆ ಅದು ಸಿಗೋದಿಲ್ಲ.
ಸಿಗೋದಿಲ್ಲ. ಓಕೆ.
ಸೊ ಓಕೆನಾ?
ಹಾಂ ಹಾಂ
ನೀವು ಏನು ನಾನೊಂದು ಬೇಸಿಕಲಿ ಏನು ಮಾಡ್ಬೋದು, ನೀವು ಒಂದು ಏನೋ ಒಂದು ಹೇಳಿದ್ರಿ, ಒಂದು 4 ಜನಕ್ಕೆ ಕೆಲಸ ಮಾಡ್ಬೋದು ಅಂತ, ಅದೇ ಒಂದು 4 ಮಿಷಿನ್ ಹಾಕೊಳ್ಳೋವಷ್ಟು 1 ಲಕ್ಷದ ಒಳಗಡೆ ಸಿಗುತ್ತೆ. ಆ ಮಿಷಿನ್ಸ್ನ ಹಾಕ್ಕೊಂಡು ನೀವು ರೀಚ್ ಆಗ್ಬೋದು.
ಓಕೆ,
ನೀವು ರೀಚ್ ಆಗಿ ನೀವೇ ಒಂದು ಹೊಸ ಕಂಪನಿ ಸ್ಟಾರ್ಟ್ ಮಾಡ್ಬೋದು.
ರೀಚ್ ಆಗ್ಬೋದು, ಮಾಡ್ಬೋದು ಸರ್.
ಓಕೆ, ಮಾಡ್ಬೋದು ಸರ್.
ಓಕೆ ಓಕೆ ಓಕೆ
ಈಗ ಆಮೇಲೆ ಲೋನ್ಸ್ ಅಂತ ಹೇಳಿದ್ನಲ್ಲ, ಮುದ್ರಾ ಯೋಜನೆ loan ಇದೆ, PMSSY loan ಇದೆ, ಸುಮಾರು ಗೌರ್ಮೆಂಟ್ ಸ್ಕೀಮ್ಗಳು loan ಇದೆ, ಆಮೇಲೆ ಸಬ್ಸಿಡಿ ಲೋನ್ಸ್ ಇದೆ.
ಹ್ಞೂ okay. ಹ್ಞೂ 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 ಹ್ಞೂ
ಈ ಸಬ್ಸಿಡಿ ಲೋನ್ಸ್ನ ನೀವು ತಗೊಂಡು ನೀವು ಫ್ಯಾಕ್ಟ್ರಿನ ರನ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಸಬ್ಸಿಡಿ ಇದಕ್ಕೆ ನೀವು ಇದನ್ನ ಮಾಡ್ಕೋಬೋದು. ಬಟ್ ಆದರೆ ಕೆಲವ್ರಿಗೆ ಗೊತ್ತಿರಲ್ಲ ಸಬ್ಸಿಡಿ loan ಹೇಗೆ ಪಡ್ಕೊಳ್ಳೋದು, ಏನು ಮಾಡೋದು, ಅದಕ್ಕೆ ಎಲ್ಲಿ ಸಿಗುತ್ತೆ ಏನು ಅಂತಂತನ.
ಹ್ಞೂ ಹ್ಞೂ
ಅದಕ್ಕೆ ಕೆಲವೊಂದು ಗೈಡೆನ್ಸ್ನ ನಾವು ಕೊಡ್ತೀವಿ. ಆ ಗೈಡೆನ್ಸ್ನ ತೊಗೊಂಡೋಗಿ ನೀವು ಬ್ಯಾಂಕಲ್ಲಿ ಪ್ರಪೋಸಲ್ ಕೊಟ್ಟರೆ, ಪ್ರಪೋಸಲ್ ಕೊಟ್ಟಾದ್ಮೇಲೆ ಅವ್ರು ಏನಾರು ಓಕೆ ಅಂತಂದರೆ ನಾವು ನಿಮಗೆ ಒಂದು ಕೊಟೇಶನ್ ಕೊಡ್ತೀವಿ.
ಹ್ಞೂ ಹ್ಞೂ
ನಿಮ್ಗೆ ಎಷ್ಟು ಮಿಷಿನ್ಸ್ ಬೇಕು, ಯಾವ ಥರ ಮಿಷಿನ್ಸ್ ಬೇಕು, ಯಾವ ಥರ ಇವರು ಇದೇನು ಅಂತನ ನೀವು ಆ ಥರ ನೀವು ಇದನ್ನು ಮಾಡಿಕೊಂಡು ನೀವು ಅವಾಗ ಆ ಕೊಟೇಶನ್ ಪ್ರಕಾರ ಹೋಗಿ ಪ್ರಪೋಸಲ್ ಕೊಟ್ಟಿರ್ತೀರಲ್ಲ, loan ಮಾಡಿಸ್ಕೊಂಡ್ ಬರ್ಬೋದು ಆರಾಮಾಗಿ.
ಹ್ಞೂ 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 Super sir, super.
okay
ಒಳ್ಳೆ ಈ ಥರದ ಇನ್ಫಾರ್ಮೇಷನ್ಗಳು ಕೊಡ್ತಿದ್ರಿ. ಈಗ ಏನಂತಂದ್ರೆ ಎಂಬ್ರಾಯ್ಡ್ರಿ ವರ್ಕು, ಮುಂಚೆ ಆರಿ ವರ್ಕ್ ಅಂತ ಎಲ್ಲ ಏನು ಮಾಡೋರು, ಎಲ್ಲ handemade ಮಾಡೋರು.
ಓಕೆ ಸರ್, ಓಕೆ ಕೈಲಿ ಮಾಡೋರು. ಓಕೆ
ಈಗ ಎಂಬ್ರಾಯ್ಡ್ರಿ ಮಿಷಿನ್ಗಳದ್ದು, ಕಂಪ್ಯೂಟರೈಸ್ಡ್ ಮಿಷಿನ್ಗಳದೇ ಈಗ ತುಂಬ ಚೆನ್ನಾಗಿ ಡಿಮ್ಯಾಂಡ್ಸ್ಗಳಿರೋದ್ರಿಂದ ನೀವು ಯಾವ್ಯಾವ ಮಿಷಿನ್ಗಳನ್ನ ಇಲ್ಲಿ ಮಾಡ್ತಿದ್ದೀರಿ?
ಓಕೆ ಸರ್, ಈಗ ನಮ್ಮಲ್ಲೂ ಸಹ HSW ಅಂತ ಇದೆ, ಆ ಕಂಪ್ನಿದು ನಾನು ರೆಫರ್ ಮಾಡ್ತೀನಿ.
ಹ್ಞೂ ಹ್ಞೂ
ಆಮೇಲೆ ಸನ್ರೈಸ್ ಅಂತ ಹೇಳಿ ಬರುತ್ತೆ, ಆ ಕಂಪ್ನಿದು ಇದು ಮಾಡ್ತೀನಿ.
ಓಕೆ.
ಆ ಭಾಗ, ಆ ಏರಿಯಾ ತಕ್ಕನಂಗೆ, ಭಾಗಕ್ಕೆ ತಕ್ಕನಂಗೆ ಕೆಲವು ಮಿಷಿನ್ಸ್ ಬರುತ್ತೆ.
ಹ್ಞೂ
ಈಗ ನಾವು ನಿಮಗೆಲ್ಲ ಗುಲ್ಬರ್ಗದಲ್ಲಿರೋರಿಗೆ ಈ ಮಿಷಿನ್ಸ್ ಹೇಳಿದ್ರೆ ಅಷ್ಟು ಇದನ್ನ ಮಾಡಲ್ಲ. ಈಗ ಆ ಭಾಗದಲ್ಲೇ ಕೆಲವೊಂದು ಮಿಷಿನ್ಸ್ ಹೈಲೈಟ್ ಇರುತ್ತೆ.
ಓಕೆ. ಹ್ಞೂ
ಆ ಏರಿಯಾದಲ್ಲಿ ಆ ಹೈಲೈಟ್ ಮಿಷಿನ್ಸ್ ಏನಿರುತ್ತೆ, ಆ ಹೈಲೈಟ್ ಮಿಷಿನ್ಸೇ ನಾವು ಕೊಡೋದಕ್ಕೆ ಟ್ರೈ ಮಾಡ್ತೀವಿ. ನಿಮಗೆ ಯಾವ ಏರಿಯಾದಲ್ಲಿ ಯಾವ ಥರ ಹೈಲೈಟ್, ಯಾಕಂದರೆ ಎಲ್ಲ ಕಡೆನೂ ಸರ್ವಿಸ್ ಸಿಗಬೇಕು.
ಓಕೆ ಸರ್. ಹ್ಞೂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಮೇಯ್ನ್ ಕಾನ್ಸೆಪ್ಟು ಸರ್ವಿಸು. ನಾವು ಮಿಷಿನ್ ಮಾರೋದಲ್ಲ ಮುಖ್ಯವಾಗಿರೋದು, ಸರ್ವಿಸ್ ಮೇಯ್ನು. ಆ ಸರ್ವಿಸಿಗೆ ತಕ್ಕನಂಗೆ ನಾವು ಯಾವ ಮಿಷಿನ್ನು ನೀವು ತೊಗೊಂಡ್ರೆ ಯಾವ ಏರಿಯಾದಲ್ಲಿ ಯಾವ ಭಾಗಕ್ಕೆ ಬೆಟರ್ ಅಂತೀವೋ ಆ ಭಾಗಕ್ಕೆ ಮಿಷಿನ್ನ ನಾವು ರೆಫರ್ ನಿಮಗೆ ಮಾಡ್ತೀವಿ.
Super sir.
ಓಕೆನಾ? ಇದೇ ತಗೋಬೇಕು, ಅದೇ ತಗೋಬೇಕು, ಇಲ್ಲ ಬಿಸ್ನೆಸ್ಸೇ ಆಗಬೇಕು ಅನ್ನೋ ಕಾನ್ಸೆಪ್ಟಲ್ಲಿ ನಾನು ಹೇಳ್ತಾ ಇರೋ ಮಾತಲ್ಲ.
Okay sir.
ಓಕೆನಾ?
ಓಕೆ, ಈಗ ಇಲ್ಲಿ ನೀವು ಇನ್ನೇನಾದ್ರು ಹೇಳೋದಿದೆಯಾ ಅಂದರೆ ನಮ್ಮ ವೀಕ್ಷಕರಿಗೆ?
ಈಗ ನಿಮ್ಮ ವೀಕ್ಷಕರಿಗೆ ನಾನು ಹೇಳೋದೇನು ಅಂತಂದರೆ, ನೀವು ಮಿಷಿನ್ನ ಎಲ್ಲೇ ತಗೊಳ್ಳಿ, ಹೇಗೆ ತಗೊಳ್ಳಿ, ಏನೇ ತಗೊಳ್ಳಿ, ಅಟ್ಲೀಸ್ಟು ಒಂದು ನಿಮ್ಮ ಇದಕ್ಕೆ ಏನು ಬೇಕು, ಒಂದೇನು ನಿಮ್ಮ ಕೆಲಸಕ್ಕೆ ಆ ಥರದ ಮಿಷಿನ್ ತಗೊಳ್ಳಿ.
ಹ್ಞೂ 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 ಹ್ಞೂ
ನೀವು ಎಲ್ಲೋ ಹೋದ್ರಿ, ಏನೋ ಹೇಳಿದ್ರು, ಅದು ಅಷ್ಟು ರೇಟು, ಇದಿಷ್ಟು ರೇಟು, ಇದು ಹಿಂಗೆ, ಅದು ಹಂಗಾಗುತ್ತೆ, ಇದು ಹಿಂಗಾಗುತ್ತೆ, ಈ ಥರದ ವಿಷಯಗಳನ್ನ ಆದಷ್ಟು ಕಿವಿಗೆ ಹಾಕಬೇಡಿ.
ಹಾಂ, ಓಕೆ,
ನಿಮಗೆ ನಿಮ್ಮ ಆಲೋಚನೆ ಮಾಡಿ, ಈಗ ನಾವು ಇದನ್ನು ತೊಗೊಂಡ್ರೆ ಇದರಲ್ಲಿ ಏನು ಸಕ್ಸಸ್ ಆಗ್ಬೋದು, ಇದನ್ನು ತೊಗೊಂಡ್ರೆ ಇದರಲ್ಲಿ ಏನು ಸಕ್ಸಸ್ ಆಗ್ಬೋದು, ಅದನ್ನು ಯೋಚನೆ ಮಾಡಿ ಅದಕ್ಕೆ ತಕ್ಕನಂಥ ಮಿಷಿನ್ನ ನೀವು ತೊಗೊಳ್ಳಿ.
ಕರೆಕ್ಟ್
ಅದಕ್ಕೆ ತಕ್ಕನಂಗೆ ನಿಮ್ಗೆ ಓಕೆ ಆದರೆ ಇದನ್ನು ತೊಗೊಂಡ್ರೆ ಇದಾಗುತ್ತಾ ಅಂತನ. ಸುಮ್ಮನೆ ಏನೋ ಬಿಸ್ನೆಸ್ ಪರ್ಪಸ್ಗೆ ಮಾಡೋ ಅಂಥ ವ್ಯವಹಾರ ಅಲ್ಲ ಇದು.
ಕರೆಕ್ಟ್.
ಬಿಸ್ನೆಸ್ ಪರ್ಪಸ್ಸಿಗೆ ಮಾಡಿದ್ರೆ ನಾನು ಇವತ್ತು ಮಾರ್ಕೊಂಡ್ಬಿಡ್ತೀನಿ, ನನಗೇನೋ ಒಂದು 500-1000 ಸಿಗುತ್ತೆ, ಇದಿಷ್ಟೇ ಲಾಸ್ಟ್ ಆಗಿಬಿಡುತ್ತೆ.
ಹ್ಞೂ, ಹೌದು,
ನೀವು ನಾಳೆ ನೇರ್ತಾರೆ, ನೀವು ಪಕ್ಕದಲ್ಲಿರೋರ್ಗು ಹೇಳಿ ಕಳಿಸ್ಬೇಕು, ಇಲ್ಲಿ ಹೋಗಿ, ಈ ಥರ ಹೋಗಿ, ಈ ಥರದ್ದು ಅವರೇ ರೆಫರ್ ಮಾಡ್ತಾರೆ, ಅವರೇ ಹೇಳ್ತಾರೆ ಯಾವ ಥರ ತೊಗೋಬೇಕು, ಯಾವ ಥರ ಬಿಡಬೇಕು ಅನ್ನೋದನ್ನು ಅವರೇ ಹೇಳ್ತಾರೆ.
ಕರೆಕ್ಟ್. ಹ್ಞೂ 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 ಹ್ಞೂ
ಹೇಳ್ಬಿಟ್ಟು ಅದನ್ನು ಆಮೇಲೆ ನೀವು ಯಾವುದೇ ಥರದ್ದು ಈ ಯೂಟ್ಯೂಬ್ ಚಾನಲಿಂದ ನೀವು ನೋಡ್ಕೊಂಡು ಬಂತೀರ ಅಂತಂದರೆ ಬೆಸ್ಟ್ ಪ್ರೈಸಲ್ಲಿ ಮಿಷಿನ್ ಮಾಡಿಕೊಟ್ಟು ಅದ್ರ ಜೊತೆಗೆ near by 10 to 15 kilometre free transportation, ಹಾಗೆಯೇ scissor, trimmer, measurement tape, needle, hemming needle, marking chalk, seam wrapper, thread opener, ಈ ಥರದ್ದೊಂದು ಏನೋ ಒಂದು ಕಿಟ್ಸ್ ಅಂತ, ಬೇಸಿಕ್ ಕಿಟ್ಸ್ ಅಂತ ಬರುತ್ತೆ.
ಹ್ಞೂ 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 wow. ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಆ ಬೇಸಿಕ್ ಕಿಟ್ಸ್ನೆಲ್ಲನ ಮಿಷಿನ್ ಜೊತೆನೇ ಕೊಡ್ತೀವಿ.
ಓಕೆ, ಇದಕ್ಕೆ ನೀವು ಚಾರ್ಜ್ ಮಾಡಲ್ಲ?
ಓಕೆನಾ? ಇದಕ್ಕೆ ಯಾವುದೇ ಥರದ ಚಾರ್ಜಸ್ ಇರೋದಿಲ್ಲ. ಓಕೆನಾ?
ಓಕೆ ಓಕೆ
ಒಳ್ಳೆ ಕಂಪ್ನಿದೆ ಸ್ವಿಸರ್ ಕೊಡ್ತೀವಿ.
ಓಕೆ,
ನಿಮ್ಗೇನು ಬೇಸಿಕಲಿ ಏನು ಟೈಲರಿಂಗ್ ಮೆಟೀರಿಯಲ್ ಏನಿರುತ್ತೋ ಆ ಥರದ ಮೆಟೀರಿಯಲ್ ಎಲ್ಲಾನು ನಾನು ನಿಮ್ಗೆ ರೆಫರ್ ಮಾಡಿ ಕೊಡ್ತೀನಿ, ಗಿಫ್ಟ್ ಆಗಿ ಕೊಡ್ತೀನಿ.
ಅಂದರೆ ಗಿಫ್ಟ್ ಕೊಡ್ತಿದ್ದೀರಿ.
ಈಗ ನಮ್ಮಲ್ಲಿ ಒಂದು ಕಲ್ಚರ್ ಇದೆ, ಏನೇ ಯಾರೇ ಮನೆಗೆ ಬಂದರೂ ಒಂದು ಗಿಫ್ಟ್ ಕೊಡೋ ಪದ್ಧತಿ ನಮ್ಮ ಇಂಡಿಯನ್ ಕಲ್ಚರ್.
Super sir. ಹಾಂ ಹಾಂ. Okay okay okay.
ಅದನ್ನು ನಮ್ಮಲ್ಲೂ ಸಹ ಬಿಸ್ನೆಸ್ಸಲ್ಲೂ ಸಹ ನಾವು ಅಳವಡಿಸ್ಕೊಂಡಿದ್ದೀವಿ.
Super sir, super.
ಓಕೆನಾ? ಇದು ಅಳವಡಿಸ್ಕೊಂಡಿರೋದ್ರಿಂದ ನಾವು 3 ಇಯರ್ಸಿಂದನೂ ಮಾಡ್ತಾ ಇದ್ದೀನಿ, ಈಗಲೂ ಮುಂದೆನೂ ಮಾಡ್ತೀನಿ.
Okay
3 ಇಯರ್ಸಿಂದನೂ, ಲಾಸ್ಟ್ 3 ಇಯರ್ಸಿಂದನೂ ಮಾಡ್ತಾ ಇದ್ದೀನಿ, ಇನ್ನು ಮುಂದೆನೂ ಸಹ ನಾನು ಮಾಡ್ತೀನಿ ಅದು.
okay sir. Okay, super sir. ಈ ಭರವಸೆ ನಮಗೆ ತುಂಬ ಖುಷಿ ಆಯಿತು.
ಓಕೆನಾ? ಓಕೆನಾ?
ಓಕೆ, ನಿಮ್ಮ ಸರ್ವಿಸ್ಗಳ ಬಗ್ಗೆ ಎಲ್ಲ ಹೇಳಿ.
ಓಕೆ, ನಮ್ಮಲ್ಲಿ ಸರ್ವಿಸು ಸಿಂಗಲ್ ನೀಡ್ಲ್ಸ್ ಆಗಲಿ, ಇಲ್ಲ ಲೆಗ್ ಮಿಷಿನ್ಸ್ ಆಗಲಿ, ಇಲ್ಲ ನಂಬರಿಂಗ್ ಮಿಷಿನ್ಸ್ ಆಗಲಿ, ಈ ಥರದ್ದು ಟೋಟಲ್ ಓವರಾಲು ಸರ್ವಿಸು ಸಹ ಸಿಗುತ್ತೆ ನಮ್ಮಲ್ಲಿ.
ಹ್ಞೂ ಹ್ಞೂ. ಓಕೆ ಓಕೆ ಓಕೆ.
ಹಾಗೇನೆ ಮಿಷಿನ್ಸ್ ಆಯಿಲ್ಸ್ ಆಗಲಿ, ಇಲ್ಲ ಇದಾಗಲಿ, ಥ್ರೆಡ್ಸ್ ಆಗಲಿ, ಇಲ್ಲ ಅಂತಂದರೆ ಸೆಕೆಂಡ್ಸ್.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ.
ನೀವು ಇವಾಗ ನೋಡಿ, ನ್ಯೂ ಮಿಷಿನ್ಸೇ ಕಾನ್ಸೆಪ್ಟ್ ಮಾಡಬೇಕು ಅನ್ನೋ ಐಡಿಯಾ ಇಲ್ಲ, ನಮ್ಮಲ್ಲಿ ಸೆಕೆಂಡ್ಸ್ ಮಿಷಿನ್ ಸಹ ಸಿಗುತ್ತೆ.
ಓಕೆ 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 ಓಕೆ.
ಓಕೆ ಸರ್, ಅದು ನಿಮಗೆ 2500 ಇಂದನೂ ಸ್ಟಾರ್ಟ್ ಆಗುತ್ತೆ.
ಎಷ್ಟಿದೆ ಸಿಗುತ್ತೆ ಸರ್ ಅದು? Okay sir, okay.
ಓಕೆನಾ? ಸೆಕೆಂಡ್ಸ್ ಮಿಷಿನ್ ಆ ಇದಕ್ಕೆ ತಕ್ಕನಂಗೆ ಇರುತ್ತೆ.
Okay okay.
2500 ನಮಗೆ ಮಿಷಿನ್ ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ಯಾವ ಥರ ಬೇಕು, ನಿಮಗೆ garments ವೈಸ್ ಬೇಕಾ ಅಥವಾ ಡೊಮೆಸ್ಟಿಕ್ ಪರ್ಪಸ್ ಬೇಕಾ, ಅದು ಏನು ಬೇಸಿಕ್ ಆಧಾರದ ಮೇಲೆ ನಾನು ಮತ್ತೆ ಮಿಷಿನ್ನ ಇದನ್ನು ಮಾಡಿ ಕೊಡ್ತೀನಿ.
ಹ್ಞೂ ಹ್ಞೂ. ಓಕೆ ಸರ್, ಈಗ ಸರ್ವಿಸ್ ಹೇಗೆ?
ಓಕೆನಾ
ನೀವು ಬಂದು ಮನೆ ಹೋಮ್ ಸರ್ವಿಸ್ ಇದೆಯಾ?
ಸರ್? ಈಗ ಡೋರ್ ಸ್ಟೆಪ್ ಸರ್ವಿಸೇ ಮಾಡಿಸ್ಕೊಡ್ತೀವಿ Reasonable ಪ್ರೈಸಲ್ಲಿ.
Okay, door step. Okay, correct sir, correct
free ಅಂತೂ ಯಾವುದೇ ಮಾಡೋಕ್ಕಾಗಲ್ಲ. Door step reasonable ಪ್ರೈಸಲ್ಲಿ ಡೋರ್ ಸ್ಟೆಪ್ ಸರ್ವಿಸೇ ಮಾಡಿಸ್ಕೊಡ್ತೀನಿ.
ಕರೆಕ್ಟ್. ಹಾಂ, ಓಕೆ.
ಓಕೆನಾ? ಆಗ್ಬೋದು. ಸರ್ವಿಸಿಂದ್ರಲ್ಲಿ ನೀವು ಯೋಚನೆ ನನ್ನ ಹತ್ರ ತಗೊಳ್ಳಿ ಬಿಡಿ, ಸರ್ವಿಸ್ ಕೇಳಿ, ನಾನು ಸರ್ವಿಸ್ ಮಾಡ್ಕೊಡ್ತೀನಿ.
ಹ್ಞೂ ಹ್ಞೂ.
ನೀವೇನು ಮಿಷಿನ್ನೇ ಪರ್ಚೇಸ್ ಮಾಡಬೇಕು ಅನ್ನೋ ಆಧಾರದ ಮೇಲೆ ನಾನು ಹೇಳ್ತಾ ಇಲ್ಲ.
Okay okay okay.
ನೀವು ಸರ್ವಿಸ್, ನಾನು ಸರ್ವಿಸಿಂದ ಬಂದಿರೋನು, 12 ವರ್ಷ ಸರ್ವಿಸ್ ಮಾಡಿ ಇಲ್ಲಿಂದ ಬಂದಿರೋನು.
Super super.
ನಾನೇನೋ ಅಪ್ಪ ಅಮ್ಮನ ಬಿಸ್ನೆಸ್ ಇತ್ತು ಅದನ್ನ ನೋಡ್ಕೊಂಡು ಬಂದಿರೋನಲ್ಲ.
ಓಕೆ. ಹಾಂ
ನಾನು ಸರ್ವಿಸಿಂದ ಬಂದು ಇದನ್ನ ಮಾಡ್ಕೊಂಡಿರೋನೇ ಹೊರತು ಯಾವುದೋ ಅಪ್ಪಂದಿತ್ತು, ತಾತಂದಿತ್ತು, ಮಾವಂದಿತ್ತು ಇನ್ನೂ ಆಧಾರದಿಂದ ನಾನು ಬಂದಿರೋನಲ್ಲ.
ಹಾಂ. ಅಂದರೆ ನಾಲೆಡ್ಜ್ ತುಂಬ ಚೆನ್ನಾಗಿರುತ್ತೆ ಸರ್ ನಿಮ್ಮ ಹತ್ರ.
ಓಕೆ, ಹೌದು.
ಏನಂದರೆ ಸರ್ವಿಸಿಂದ ಬಂದಿದ್ದೀರಿ, ಬೇಕು.
ಯಾವ ಮಿಷಿನ್ಗೆ ಏನು ಬೇಕು, ಯಾವ್ದು ಬೇಕು ಅನ್ನೋದ್ರ ಮೇಲೆ ಸರ್ವಿಸ್ ಇರುತ್ತೆ.
ಹ್ಞೂ.
ಆಮೇಲೆ ನಿಮ್ಗೆ ಯಾವ ಮಿಷಿನ್ ಕೊಟ್ಟರೆ ನಿಮ್ಗೆ ಅನುಕೂಲ ಆಗುತ್ತೆ ಅನ್ನೋ ಆಧಾರದ ಮೇಲೆ ನಾನು ಹೇಳ್ತಾ ಇರೋದು.
Okay,
ಯಾಕೆಂದರೆ 12 ವರ್ಷ garments ಕೆಲಸ ಮಾಡಿದ್ದೀನಿ.
super super sir.
ಆದ ಯಾವ ಮಿಷಿನ್ನ ಎಲ್ಲಿ ಹಾಕಿದ್ರೆ ಯಾವ ಕೆಲಸ ಆಗುತ್ತೆ, ಯಾವುದು ಇದಾಗುತ್ತೆ ಅನ್ನೋದ್ರ ಆಧಾರದ ಮೇಲೆ ನಾನು ಹೇಳ್ತಾ ಇರೋದು.
ಹ್ಞೂ. Super sir.
ಈಗ ಎಸ್ಪೆಷಲಿ ನಂಬರಿಂಗ್ ಮಿಷಿನ್ ಅಂತ ಬರುತ್ತೆ, ನಿಮ್ಗೊಂದು ತೋರಿಸ್ಬೋದು ಇದನ್ನ.
ಓಕೆ. ಹಾಂ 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 ಹಾಂ.
ಈ ಥರ ನಂಬರಿಂಗ್ ಮಿಷಿನ್ ಅಂತ ಬರುತ್ತೆ. ಇದು ಕೆಲವು ಕಡೆ ಸರ್ವಿಸ್ ಸಿಗೋದಿಲ್ಲ, ನಮ್ಮಲ್ಲಿ ಬನ್ನಿ ಸರ್ವಿಸ್ ಮಾಡಿ ಕೊಡ್ತೀನಿ.
ಇದೆ ಸರ್. ಓಕೆ. ಹಾಂ ಹಾಂ. ಇದು ಯಾವ ಪರ್ಪಸ್ ಸರ್ ಯೂಸ್ ಮಾಡ್ತಾರೆ?
ಓಕೆನಾ? ಇದು ಬಂದ್ಬಿಟ್ಟು garments ಪರ್ಪಸ್ಸು, ಇದು only garments purpose.
Okay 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 okay
ಇದು domestic ಆಗಲಿ ಮನೆಗಾಗಲಿ ಇದು ಯೂಸ್ ಆಗೋದಿಲ್ಲ. ಈ ಥರದ್ದು ಇದೇ ಥರದ್ದು ಸುಮಾರು ಕೆಲವೊಂದು ಏನೇ ಒಂದು ಗಾರ್ಮೆಂಟ್ ಟೆಕ್ನಾಲಜಿ ಏನೇ ಸರ್ವಿಸ್ ಇರಲಿ ಒಂದು ಕಾಲ್ ಮಾಡಿ.
okay okay okay. ಹ್ಞೂ. ಹಾಂ ಹಾಂ. ಓಕೆ.
ಓಕೆನಾ? ನಿಮ್ಗೆ ಏನೇ ಇದ್ದರೂ ಎನ್ಕ್ವೈರಿ ಮಾಡಿ ಮಾಡಿಕೊಡೋಣ. ಎಷ್ಟಾಗುತ್ತೋ ಅಷ್ಟು ನಮ್ಮ ಕಡೆಯಿಂದ ಪ್ರಯತ್ನ ಮೀರಿ ಮಾಡಿಕೊಡೋಣ. ಓಕೆನಾ?
Super sir.
ಎಲ್ಲಾದರೂ ಇರಲಿ, ಯಾವ ಜಾಗನಾದರೂ ಇರಲಿ, ಅದನ್ನ ಹೇಗೆ ಮಾಡಬೇಕು, ಇಲ್ಲ ಅಲ್ಲಿಂದ ಇಲ್ಲಿಗೆ ಕಳಿಸ್ತೀರಾ.
ಹ್ಞೂ.
ಈಗ ಕೆಲವೊಂದು ಒಂದು 500 ರೂಪಾಯಿ ಸರ್ವಿಸ್ ಕೆಲಸ ಇರುತ್ತೆ ಅಂದ್ಕೊಳ್ಳಿ, ನೀವು ಅಲ್ಲಿಗೆ ಬನ್ನಿ ಅಂತಂದರೆ ನನಗೆ ಕಷ್ಟ ಆಗುತ್ತೆ.
ಓಕೆ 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 ಓಕೆ.
ಓಕೆನಾ? ಆ ಟೈಮಲ್ಲಿ ಏನು ಮಾಡ್ಬೋದು, ಒಂದೇನೋ ಒಂದು VRL ಎಲ್ಲಾದರೂ ಒಂದು ನಿಯರ್ ಬೈ ಇತ್ತು ಅಂದರೆ ನಮ್ಮ ಆಫೀಸಿಗೆ ಕಳಿಸ್ಬಿಡಿ, ಅದನ್ನು ಕ್ಲಿಯರ್ ಮಾಡ್ಕೊಡೋಣ ಅಂತಾರೆ.
ಹಾಂ ಹಾಂ ಹಾಂ.
ಆ ಥರದ್ದು ಏನಾದರೂ ಸಜೆಷನ್ ಕೊಟ್ಕೊಂಡು ಏನು ಬೇಕೋ ಅದಕ್ಕೆ ವ್ಯವಸ್ಥೆ ಮಾಡ್ಕೊಂಡು ಮಾಡ್ಕೊಡೋಣ.
ಓಕೆ.
ಓಕೆನಾ? ಇದಾದಮೇಲೆ ಸ್ಟೋರ್ ಐಟಮ್ ಇದೆ. ಸ್ಟೋರ್ ಐಟಮು ಪಕ್ಕದಲ್ಲಿ ತೋರಿಸ್ತೀನಿ. ಈ ಥರ ಥ್ರೆಡ್ಸ್ ಆಗಲಿ, ಇಲ್ಲ ಸೆಕೆಂಡ್ಸ್ ಮಿಷಿನ್ಸ್ ಆಗಲಿ, ಇಲ್ಲ ಗೋಡೌನಲ್ಲಿದೆ.
ಹ್ಞೂ ಹ್ಞೂ.
ಪ್ಲಸ್ ಒಂದಾಗಿ ಇವತ್ತು ಒಂದು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಇಲ್ಲೇನೋ ನಾನು ತೋರ್ಸೋಕ್ಕಾಗ್ತಾ ಇಲ್ಲ.
Okay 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 okay.
ನಿಮ್ಮ Next ಇನ್ನೊಂದು ಯಾವುದಾದ್ರೂ ವೀಡಿಯೋದಲ್ಲಿ ನಾನು ನಿಮಗೆ ಎಲ್ಲ ಮಿಷಿನ್ಸನ್ನು ನಿಮಗೆ ಶಾಪ್ ಮಾಡ್ತೀನಿ.
Okay sir. Okay.
ಓಕೆನಾ?
Next ಇನ್ನೊಂದು store.
ಇದಿಷ್ಟ ಆಯಿತು. Next ಬಂದ್ಬಿಟ್ಟು ನಿಮಗೆ ಇಂಡಸ್ಟ್ರಿಯಲ್ ಮಿಷಿನು ಅಂತಂದರೆ ಸ್ಪೇರ್ ಪಾರ್ಟ್ಸು ಅತಿ ಅವಶ್ಯಕತೆ.
Okay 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 okay.
main ಇರಬೇಕಾಗಿರೋದೇ ಅತಿ ಅವಶ್ಯಕತೆವಾಗಿ ಇಂಡಸ್ಟ್ರಿಯಲ್ ಮಿಷಿನ್ನು ಸ್ಪೇರ್ ಪಾರ್ಟ್ಸ್ ಬೇಕಾಗುತ್ತೆ.
ಹ್ಞೂ.
ಆ ಸ್ಪೇರ್ ಪಾರ್ಟ್ಸ್ ಬಗ್ಗೆ ನಿಮಗೆ ತೋರಿಸ್ತಾ ಹೋಗ್ತೀನಿ. ಓಕೆನಾ?
ಓಕೆ.
ವಾ.
ಮೇಯ್ನ್ ಬಂದ್ಬಿಟ್ಟು ಈಗ ಇಂಡಸ್ಟ್ರಿಯಲ್ ಮಿಷಿನ್ಸ್ಗೆ ಅಂತಂದರೆ ಬೇಕಾಗಿರೋದೇ ಮೊದಲನೇದಾಗಿ ನೀಡ್ಲು ಬೇಕಾಗುತ್ತೆ.
ಹ್ಞೂ. ಓಕೆ.
ಆ ನೀಡ್ಲೆಸ್ಸು ಎನಿ ಒನ್ ಯಾವುದೇ ಥರದ ನೀಡ್ಲೆಸ್ ಬೇಕಂದ್ರೂ ನೀಡ್ಲೆಸ್ ಸಿಗುತ್ತೆ ನಿಮಗೆ. ಬಲ್ಕ್ ವೈಸ್ ಆಗಲಿ, ಇಲ್ಲ ಹೋಲ್ಸೇಲ್ ಆಗಲಿ, ಇಲ್ಲ ರೀಟೇಲ್ ಆಗಲಿ, ನಿಮ್ಗೆ ಯಾವ ಥರ ಬೇಕು ಅಂತ ನಮ್ಮನ್ನು ಒಂದ್ಸಲ ಅಟ್ಲೀಸ್ಟ್ ಕಾಂಟ್ಯಾಕ್ಟ್ ಮಾಡಿ, ಆ ಥರದಲ್ಲಿ ಸಿಗುತ್ತೆ ನಿಮಗೆ.
ಓಕೆ ಓಕೆ. ಹ್ಞೂ ಹ್ಞೂ.
ಈ ಥರದ್ದು ಹೋಗ್ತೀನಿ ಅಂದರೆ ನಿಮಗೆ ಮುಂಚೆ ಎಲ್ಲ ಪವರ್ ಸೇವಿಂಗ್ಸ್ ಅಂತ ಇರಲಿಲ್ಲ.
ಓಕೆ.
ಪವರ್ ಸೇವಿಂಗ್ಸ್ ಆಗೋದಕ್ಕೆ ಪವರ್ ಸೇವಿಂಗ್ಸ್ ಸರ್ವೋ ಮೋಟ್ರ್ ಅಂತ ಬರುತ್ತೆ. ಆ ಸರ್ವೋ ಮೋಟ್ರ್ ಸಹ ನಮ್ಮಲ್ಲಿ ಅವೈಲೇಬಲ್ ಇರುತ್ತೆ.
ಹಾಂ ಹಾಂ ಹಾಂ.
ಅದು ಸಹ ನಿಮಗೆ ತೋರಿಸ್ತಾ ಹೋಗ್ತೀನಿ.
ಓಕೆ ಓಕೆ. ಹಾಂ ಸರ್.
ಸರ್ವೋ ಮೋಟ್ರ್ ಅಂತ ಬರುತ್ತೆ. ಈ ಥರ ನಿಮಗೆ ಈಗ ಸರ್ವೋ ಮೋಟ್ರ್ ಅಂತ ಬರುತ್ತೆ.
ಇದಾ sir?
ಇದು ನಿಮಗೆ power savings and energy savings, 70% energy savings ಇರುತ್ತೆ.
Okay okay
ಈ ಥರದ್ದು ನಿಮಗೆ ಎಲ್ಲ ಥರದ ಐಟಮ್ಸು ಸಿಗುತ್ತೆ.
okay.
ಹಾಗೆಯೇ ನಿಮಗೆ ಈ ಥರ ಇಂಡಸ್ಟ್ರಿಯಲ್ ಪರ್ಪಸಲ್ಲಿ ನಿಮಗೆ ಇನ್ನರ್ಸ್ ಅಂತ ಬರುತ್ತೆ.
Inners sir?
Inners ಅಂತ ಹೇಳಿ ಈ ಥರದ್ದು ಇನ್ನರ್ಸ್ ಆಗಲಿ, ಎನಿ ಒನ್ ಪಾರ್ಟ್ಸು ನಿಮಗೆ ಇದು ಪಾರ್ಟ್ಸು ಅಂತ ಹೇಳೋಕ್ಕಾಗಲ್ಲ.
Okay okay. ಹ್ಞೂ ಹ್ಞೂ ಹ್ಞೂ. ಓಕೆ
ಈಗ ಕೆಲವೊಂದು ಇದರಲ್ಲಿ ಮ್ಯಾಗ್ನೆಟ್ಸ್ ಗೈಡ್ ಅಂತ ಬರುತ್ತೆ ನೋಡಿ. ಎಸ್ಪೆಷಲಿ ಇವು ತುಂಬ ವೀಡಿಯೋದಲ್ಲೆಲ್ಲ ನೋಡಿರ್ತೀರಿ, ಯೂಟ್ಯೂಬಲ್ಲೆಲ್ಲ ನೋಡಿರ್ತೀರಿ, ಈ ಥರ ಇದೆಯಾ ಅಂತನ.
ಓಕೆ. ಹ್ಞೂ.
ಇದು ಸಹ ನಮ್ಮ ಸ್ಟೋರಲ್ಲಿ ಅವೈಲೇಬಲ್ ಇದೆ. ಈ ಥರ ಮ್ಯಾಗ್ನೆಟ್ಸ್ ಗೈಡ್ಸು, ಇನ್ನೊಂದು ಮತ್ತೊಂದು.
ಇದು okay
ಹಾಗೇನೆ ಈ ಚಿಕ್ಕ ಮಿಷಿನಿಗೆ ಸಂಬಂಧ ಮಿನಿ ಮೋಟ್ರ್ ಅಂತ ಕರಿತೀವಿ.
ಓಕೆ
ಈ ಥರ ಮಿನಿ ಮೋಟ್ರ್ ಸಹ ನಮ್ಮಲ್ಲಿ ಅವೈಲೇಬಲ್ ಇದೆ.
ಓಕೆ
ತುಂಬ ರೀಸನಬಲ್ ಪ್ರೈಸಲ್ಲಿ ನಿಮಗೆ ಮಾಡಿಕೊಡ್ತೀನಿ. ಮಿನಿ Motor ಸಿಗುತ್ತೆ.
okay okay. ಹ್ಞೂ
ಹಾಗೆಯೇ ಹುಕ್ ಸೆಟ್ಲರ್ಸ್ ಆಗಲಿ, ಇಲ್ಲ ಮಿಷಿನ್ ಸ್ಪಾಟ್ಲೈಟ್ ಆಗಲಿ, ಹಾಗೆಯೇ any ones pressure foods, special foods ಎಲ್ಲ ಇದೆ.
ಹ್ಞೂ ಹ್ಞೂ. ಓಕೆ. ಹಾಂ. Okay
ಅದನ್ನೆಲ್ಲ ಪ್ರತಿಯೊಂದು ತೋರಿಸ್ತಾ ಹೋದರೆ ಈ ವಿಡಿಯೋ 1 ಅವರ್ ಆದರೂ ಆಗೋದಿಲ್ಲ.
<laughs> okay okay
ಹಾಗಾಗಿ ಕೆಲವೊಂದನ್ನು ನಾನು ಮೈನ್ ಹೈಲೈಟ್ ಆಗಿ ನಾನು ತೋರಿಸಿರ್ತೀನಿ.
okay.
ಇದಕ್ಕೆ ತಕ್ಕನಂತೆ ನಿಮ್ಗೆ ಯಾವ ಥರ ಫುಡ್ಸ್ ಬೇಕು, ಯಾವ ಥರ ಇದು ಬೇಕು, ಅದನ್ನ ಎಲ್ಲನೂ ಸಹ ನಿಮ್ಮಲ್ಲಿ ವಿಚಾರ ಮಾಡಿ ನಿಮ್ಗೆ ಯಾವ ಥರ ಬೇಕು, ಯಾವ ಥರ ಫುಡ್ ಹಾಕೊಂಡ್ರೆ ಯಾವ ಥರ ಕೆಲಸ ಆಗುತ್ತೆ ಅದನ್ನು ಸಹ ನಾನೇ ಹೇಳ್ತೀನಿ. ಯಾವ ಥರ ಮಾಡಿದ್ರೆ ಯಾವ ಥರ ಆಗುತ್ತೆ, ಏನು ಎತ್ತ ಅಂತನ.
Super sir. ಹ್ಞೂ ಹ್ಞೂ.
ನೀಡ್ಲೆಸ್ಸು ಮತ್ತು ಮಾರ್ಕಿಂಗು, ಪೆನ್ಸು, ಈ garments ಲ್ಲಿ ಮಾರ್ಕಿಂಗ್ ಪೆನ್ಸ್ ಬರುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ.
ಇದು ಪ್ರತಿಯೊಂದು ಸ್ಪೇರ್ ಪಾರ್ಟ್ಸು ಸಹ ಅವೈಲಬಲ್ ಇದೆ.
Super sir.
Scissor, trimmer, measurement tape, needle, hemming needle, ಈ ಥರದ್ದು ಹುಕ್ ಸೆಟ್ಲ್ಸ್ ಆಗಲಿ, ಸ್ಟಾಪರ್ಸ್ ಆಗಲಿ, ನೈಫ್ಸ್ ಆಗಲಿ, ಅಥವಾ ಲ್ಯಾಂಪ್ಸ್ ಆಗಲಿ, ಹಾಗೆಯೇ ಎನಿ ಒನ್ ಏನೇ ಸ್ಪೇರ್ ಪಾರ್ಟ್ಸು ಫೀಡೋ ಫಾರ್ಮ್ ಫೋಲ್ಡರ್ಸ್ ಅಂತ ಬರುತ್ತೆ.
Okay. ಹ್ಞೂ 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 ಹ್ಞೂ. ಓಕೆ.
ಫೋಲ್ಡರ್ಸ್ ಆಗಲಿ, ಫ್ರಂಟ್ ಪಾಕೆಟ್ ಫೋಲ್ಡರ್ಸ್ ಆಗಲಿ, ಸ್ಲೀವ್ ಪಾಕೆಟ್ ಫೋಲ್ಡರ್ಸ್ ಆಗಲಿ, ಹಾಗೆಯೇ ಕೋಣಿಪಟ್ಟಿ ಫೋಲ್ಡರ್ಸ್ ಆಗಲಿ, ಇಲ್ಲ ಕಾಲರ್ ಪಿಕ್ ಇದ್ರ ಫೋಲ್ಡರ್ಸ್ ಆಗಲಿ, ತುಂಬ ಸ್ಟೋರ್ ಐಟಮ್ಮು ಸಹ ನಮ್ಮಲ್ಲಿ ಸಿಗುತ್ತೆ.
ಹ್ಞೂ. A to Z ಸಿಗುತ್ತೆ.
ಹೌದು ಸರ್.
ಅಂದರೆ
ಒಂದು ಈಗ A to Z ಅಂತಂದರೆ A to Z ಅಲ್ಲಿ ಕೊಡ್ತೀನೋ ಇಲ್ಲೋ ಗೊತ್ತಿಲ್ಲ, ಆದರೆ ನಿಮಗೆ ಬೇಕಾಗಿರೋದನ್ನ 100% ಕೊಡ್ತೀನಿ.
ಹಾಂ. Super sir, super.
ಈಗ A to Z ಅಂದ ತಕ್ಷಣ ಇದು ಯಾವುದೋ ಒಂದು ಪಾರ್ಟ್ ಕೇಳ್ಬಿಟ್ಟು ನನ್ನ ಹತ್ರ ಪಾರ್ಟ್ ಕೇಳಿದ್ರೆ ಅದು A to Z ಅನ್ನೋ ಹಂಗೆ ಆಗ್ಬಿಡುತ್ತೆ. ಈಗ A to Z ಅಂತ ಹೇಳೋದಕ್ಕಿಂತ ಮುಂಚೆ ನಿಮ್ಗೆ ಏನು ಅತಿ ಅವಶ್ಯಕತೆ ಇದೆ ಈಗ ಪ್ರೆಸೆಂಟಲ್ಲಿ, ಈಗ ಯಾವುದೋ ಒಂದು ತಾತನ ಕಾಲದ ಮಿಷಿನ್ ತೊಗೊಂಬಂದು ಇದಕ್ಕೆ ಪಾರ್ಟ್ಸ್ ಕೊಡು ಅಂದರೆ ಆ ಥರದ್ದು ಆಗೋದಿಲ್ಲ.
ಆಗ್ಬಿಡುತ್ತೆ. ಹಾಂ. ಆಗಲ್ಲ ಅಂದರೆ ಈಗ ಏನು ಪ್ರೆಸೆಂಟಲ್ಲಿದೆ.
ಈಗ ಏನು ಪ್ರೆಸೆಂಟಲ್ಲಿ ನಿಮ್ಗೆ ಏನು ರನ್ ಆಗ್ತಾ ಇದೆ ಅದನ್ನು 100ಕ್ಕೆ 100% ಮಾಡಿಸ್ಕೊಡೋ ವ್ಯವಸ್ಥೆ ಅಂತೂ ನಾನು ಮಾಡ್ತೀನಿ.
Okay okay sir, okay okay.
ಓಕೆನಾ? ಇಲ್ಲ ಅಂದರೂ ನಿಮಗೆ ಸರ್ಚ್ ಮಾಡಿ ಎಲ್ಲಿದೆ, ಏನು ಇದು, ಯಾವ ಟೈಮಲ್ಲಿ ಸಿಗುತ್ತೆ ಅನ್ನೋದನ್ನೆಲ್ಲ ಸರ್ಚ್ ಮಾಡಿ ನಿಮಗೆ 100% ನಿಮಗೆ ರೀಚ್ ಮಾಡಿಕೊಡ್ತೀನಿ.
Super sir, super.
ಓಕೆನಾ?
ಓಕೆ, ಬೆಂಗಳೂರಲ್ಲಿ ಒಂದು ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ದೀರಿ SHREE SHANKARNAG sewingmachine ಕಡೆಯಿಂದ ಅಂತ ನನಗೆ ಈ ವಿಡಿಯೋ ಮಾಡ್ತಾ ಮಾಡ್ತಾನೆ ಗೊತ್ತಾಗ್ತಿದೆ.
ಓಕೆ
ಯಾಕಂದ್ರೆ ಎಲ್ಲ ಒಂದು ಪಾರ್ಟ್ಸ್ಗಳ ಬಗ್ಗೆನೂ ತಿಳಿಸ್ತಾ ಇದ್ದೀರಿ.
ಓಕೆ
ನೀವು ಎಷ್ಟೋ ವರ್ಷ ನೀವು garments ಅಲ್ಲಿ ಇದ್ರಿ, ಆಮೇಲೆ ಸರ್ವಿಸ್ ಸೆಂಟ್ರಲ್ಲಿ ಬಂದ್ರಿ, ಜೊತೆಗೆ ಏನಂತಂದ್ರೆ ಬೇರೆ ಕಂಪ್ನಿಗಳಲ್ಲಿ ವರ್ಕ್ ಮಾಡಿದಿರಿ.
ಹೌದು, ಓಕೆ, ವರ್ಕ್ ಮಾಡಿದ್ದೀರಿ.
ವರ್ಕ್ ಮಾಡಿ ಇರೋದ್ರಿಂದ ನಿಮ್ಮ ಹತ್ರ the best machines best price ಅಲ್ಲಿ ಸಿಗುತ್ತೆ ಅಂತ ನನಗೆ ನಂಬಿಕೆ ಬರ್ತಿದೆ, ನಮ್ಮ ಆಡಿಯನ್ಸ್ಗೂ ನಂಬಿಕೆ ಬರ್ತಿದೆ ಸರ್.
ಓಕೆ ಓಕೆ ಸರ್, ಇನ್ನೇನು ಹೇಳೋದು ಅಂತಂದರೆ ನಾನು ಹೇಳಿದ್ನಲ್ಲ ಹಾಗೇನೆ ಈಗ ನಿಮಗೆ ಕೆಲವೊಂದು ಮಿಷಿನ್ಸ್ನ ಎಲ್ಲನ ಆ ಈವೆಂಟಲ್ಲಿ ತೋರಿಸ್ಕೊಡ್ತೀನಿ ಯಾವ ಥರ ಏನು ಎತ್ತ ಅಂತನ.
ಇನ್ನು ಏನಾದ್ರು ಹೇಳೋದಿದೆಯಾ ಸರ್? ಓಕೆ.
ಅದಾದಮೇಲೆ ನೀವು ಏನೇ ಬೇಕು ಅಂತಂದ್ರೂ ಫಸ್ಟ್ ಒಂದು ನೀವೆಲ್ಲ ಕಡೆ ವಿಚಾರಿಸಿ, ನನಗೇನು ಬೇಜಾರಿಲ್ಲ sir, ವಿಚಾರ ಮಾಡಿ ಕೊನೆಗೆ ಯಾವ್ದು ತೊಗೊಂಡ್ರೆ ಏನು ಬೆಸ್ಟು, ಯಾವ ಥರ ಇದೆ ಅಂತ.
Okay okay
ಕಡಿಮೆ ಪ್ರೈಸ್ ಇದೆ ಅಂತ ಹೇಳಿ ನೀವೆಲ್ಲೆಲ್ಲೋ ಹೋಗಿ ತೊಗೊಂಡ್ರೆ ಅದಕ್ಕೆ ತಕ್ಕನಂಗೆನೆ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ.
ಓಕೆ ಸರ್, ತುಂಬಾ ಅದ್ಭುತವಾಗಿ ನಿಮ್ಮ ಇಡೀ ಅಂಗಡಿಗಳ ಹೋಮ್ ಟೂರ್ ಮಾಡಿ ತೋರಿಸಿದ್ರಿ. ಮತ್ತೆ ನನಗೆ ಈ ಸೂಯಿಂಗ್ ಮಿಷಿನ್ಗಳಲ್ಲಿ ಇಷ್ಟೊಂದು ವೆರೈಟೀಸ್ ಇರುತ್ತಾ ಅಂತ ಕೂಡ ತಿಳಿಸ್ಕೊಟ್ರಿ.
ಓಕೆ ಸರ್, ಈಗ ನೀವು ನಾನು ಆವಾಗಲೇ ಹೇಳಿದಾಗೆ ಕಡಿಮೆ ಬಜೆಟಲ್ಲಿ ಅಲ್ಲಿ ಕೊಡ್ತಾರೆ ಇಲ್ಲಿ ಕೊಡ್ತಾರೆ, ಅಲ್ಲಿ ಸಿಗುತ್ತೆ ಇಲ್ಲಿ ಸಿಗುತ್ತೆ ಅಂತ ಹೋದರೆ ಅದಕ್ಕೆ ಏನಾದರೂ ಒಂದು ಅಪಾಯದ ಕಟ್ಟಿಟ್ಟ ಬುತ್ತಿ ಇದ್ದೇ ಇರುತ್ತೆ.
ತುಂಬಾ thanks sir. ಏನಾದ್ರು ಹೇಳೋದಿದ್ರೆ ಹೇಳಿ ಸರ್. ಹ್ಮ್ ಹ್ಮ್ ಕರೆಕ್ಟ್.
ನಾವು ಏನೇ ಒಂದು ಫ್ರೀಯಾಗಿ ಸಿಗುತ್ತೆ ಅಂದರೆ ಅದರಿಂದ ತುಂಬ ತೊಂದರೆ ಇರುತ್ತೆ ಅನ್ನೋದನ್ನ ನೀವು ಆಲ್ರೆಡಿ ಎಲ್ಲಾದರೂ ಸರ್ವೆ ಮಾಡಿ ನೋಡ್ಕೊಂಡಿರ್ತೀರ.
ಹ್ಮ್ ಓಕೆ
ಇದೇ ಅಂತ ಇದೇ ಡಿಪಾರ್ಟ್ಮೆಂಟ್ ಅಂತ ನಾನು ಹೇಳೋದಕ್ಕೆ ಇಷ್ಟಪಡಲ್ಲ.
ಓಕೆ ಓಕೆ ಓಕೆ.
ನಿಮಗೆ ಗೊತ್ತಿರುತ್ತೆ ಒಂದು ಫ್ರೀಯಾಗಿ ಸಿಗುತ್ತೆ ಅಂದ್ರೆ ಅದು ಯಾಕೆ ಸಿಗ್ತಾ ಇದೆ, ಅದರಲ್ಲಿ ಏನು ತೊಂದರೆ ಇದೆ, ಅದರಲ್ಲಿ ಏನು ಫಾಲ್ಟ್ ಇದೆ ಅನ್ನೋದನ್ನ ನೀವು ತಿಳ್ಕೊಬೇಕಾಗುತ್ತೆ.
ಹ್ಮ್ ಹೌದು, ಕರೆಕ್ಟ್.
ಹಾಗೇನೆ ಇದರಲ್ಲೂ ಅಷ್ಟೇನೆ, ಕಡಿಮೆ ಅಂತೂ ಯಾವುದೇ ಸಿಗಲ್ಲ. ಒಂದು ರೀಸನಬಲ್ ಎಲ್ಲ ಕಡೆ ಇದ್ದರೆ ನೀವು 100% ತಗೋಬೋದು. ಇಲ್ಲ ತುಂಬ ಕಡಿಮೆ ಅಂತ ಮಾಡ್ತಾರೆ ಅಂತಂದರೆ ಅದರಲ್ಲಿ ಏನೋ ದೋಷ ಇದೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ಅದು ಯಾಕಾಗಿ ಹೇಳ್ತಾರೆ, ಬಿಸ್ನೆಸ್ಗಾಗಿ ಹೇಳ್ತಾರಾ, ಇಲ್ಲ ಅವ್ರ ವ್ಯಾಪಾರಕ್ಕೆ ಇನ್ನೊಂದಕ್ಕೂ ಮತ್ತೊಂದಕ್ಕೂ, ಇಲ್ಲ ಐಟಮ್ ಸೇಲ್ ಆಗಲಿ ಅಂತಾರ ಅನ್ನೋದನ್ನ ನೀವು ಅರ್ಥ ಮಾಡಿಕೊಂಡು ನೀವು ಮಿಷಿನ್ ಪರ್ಚೇಸ್ ಮಾಡಿ.
Okay sir,
ಓಕೆನಾ?
okay
ಇದು ನಾನು ಕೊನೆಯದಾಗಿ ಹೇಳ್ತೀನಿ. ಹಾಗೇನೆ ನಾನು ಹೇಳ್ತಾ ಇದ್ದೀನಿ, ನಮ್ಮ ಕಂಪ್ನಿ ನೇಮ್ ಬಂದ್ಬಿಟ್ಟು SHREE SHANKARNAG sewing system, Indiranagar, Doddabidarkallu, Nagasandra port, near by Nagasandra metro station. ಈ ಕಡೆ ಬರ್ತೀನಿ ಅಂದರೆ ಮಾಗಡಿ ಮೇನ್ ರೋಡು, ಈ ಥರ ಬರುತ್ತೆ ನಮ್ಮ ಅಡ್ರೆಸ್ ಬಂದ್ಬಿಟ್ಟು.
okay sir, okay ಸರಿ.
ಓಕೆನಾ? ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಹಾಗೆಯೇ ನೀವು ಬಿಸ್ನೆಸ್ ಮಾಡಿ ಬಿಡಿ, ನಿಮ್ಗೇನೇ ಕುಂದು ಕೊರತೆಗಳು ಮಿಷಿನಿಗೆ ಸಂಬಂಧಪಟ್ಟಿದ್ದು ಕುಂದು ಕೊರತೆಗಳು ಏನೇ ಇದ್ರೂ ಅಟ್ಲೀಸ್ಟು ನಾನು ಫೋನಲ್ಲೇ ಸಾಲ್ವ್ ಮಾಡೋದಕ್ಕೆ ಇದು ಮಾಡ್ತೀನಿ. ಆದಷ್ಟು ಎಷ್ಟಾಗುತ್ತೋ ಅಷ್ಟು ರೆಸ್ಪಾನ್ಸ್ ಮಾಡ್ತೀನಿ. ನೀವು ಹಾಗೇನೆ ಒಂದು ಇದನ್ನು ಮಾಡಿ, ನೀವು ಕಾಲ್ ಮಾಡಿ ಕೇಳ್ಕೊಳ್ಳಿ, ತಿಳ್ಕೊಳ್ಳಿ, ಬಿಸ್ನೆಸ್ ಮಾಡಿ, ಅಷ್ಟೇ ನಾನು ಹೇಳೋದು.